ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆಯಿಂದಾನೆ ದೇಶದ ಬಹುತೇಕ ಮಾಧ್ಯಮಗಳು ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿಯವರ ಸುನಾಮಿ ಅಪ್ಪಳಿಸಿದೆ, ನರೇಂದ್ರ ಮೋದಿಯವರ ಸರ್ಕಾರನೇ ಆಡಳಿತಕ್ಕೆ ಬರುತ್ತೆ, ನರೇಂದ್ರ ಮೋದಿಯವರ ಸುನಾಮಿಯನ್ನು ತಡೆಯೋದಕ್ಕೆ ಯಾರ ಕೈಯಿಂದನೂ ಸಾಧ್ಯವಿಲ್ಲ, ಈ ಬಾರಿ ಎನ್ ಡಿ ಎ ಮೈತ್ರಿಕೂಟ ನಾನ್ನೂರಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆದ್ದು ಭರ್ಜರಿ ಬಹುಮತದೊಂದಿಗೆ ಮತ್ತೆ ಅಧಿಕಾರವನ್ನು ಹಿಡಿಯತ್ತೆ ಅಂತ ಸಮೀಕ್ಷೆಗಳನ್ನು ತೋರಿಸಿ ತೋರಿಸಿ ಜನಗಳ ಮನಸ್ಸಿನಲ್ಲಿ ಮತ್ತೆ ನರೇಂದ್ರ ಮೋದಿಯವರೇ ಬಂದ್ಬಿಡ್ತಾರೆ ಭರ್ಜರಿ ಬಹುಮತದೊಂದಿಗೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡು ಬಂದಿದ್ದರು ಬಹುಪಾಲು ಮಾಧ್ಯಮಗಳು. ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬಹುಪಾಲು ಮಾಧ್ಯಮಗಳು ಇದೇ ಸಮೀಕ್ಷೆಗಳನ್ನು ತೋರಿಸಿ ಮತ್ತೆ ಎನ್ ಡಿ ಎ ಮೈತ್ರಿಕೂಟನೇ ಅಧಿಕಾರಕ್ಕೆ ಬರುತ್ತೆ, ನಾನ್ನೂರು ಕ್ಷೇತ್ರದಲ್ಲಿ ಗೆಲ್ಲತ್ತೆ ಅಂತೆಲ್ಲ ತೋರಿಸ್ಕೊಂಬತ್ತಿದ್ದವ್ರಿಗೆ ಈಗ ಸತ್ಯದ ಅರಿವಾಗಿದೆ ಅಂತ ಕಾಣ್ತಾ ಇದೆ. ಎಲೆಕ್ಷನ್ ರಿಸಲ್ಟ್ಗಿನ್ನ ಇಪ್ಪತ್ತು ದಿನ ಇರುವಾಗ ಯಾರ್ಯಾರು ಇಷ್ಟು ದಿನ ಸರ್ವೆಗಳನ್ನು ಮಾಡಿ ರಿಪೋರ್ಟ್ಗಳನ್ನು ತೋರಿಸಿದ್ರು ಅವರೆಲ್ಲರೂ ಉಲ್ಟಾ ಹೊಡಿತಾ ಇದ್ದಾರಾ ಅನ್ನೋ ಚರ್ಚೆ ಶುರುವಾಗಿರೋದು. ಯಾಕೆ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದರೆ, ಕನ್ನಡದ ರಿಪಬ್ಲಿಕ್ ಟಿ ವಿ ಎರಡು ತಿಂಗಳಿಂದೆ ಒಂದು ಸರ್ವೆಯನ್ನು ಮಾಡುತ್ತೆ. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ B J P J D S ಮೈತ್ರಿಕೂಟ ಎಷ್ಟು ಗೆಲ್ಲತ್ತೆ, ಕಾಂಗ್ರೆಸ್ ಎಷ್ಟು ಗೆಲ್ಲತ್ತೆ ಅನ್ನೋದ್ರ ಬಗ್ಗೆ ಸರ್ವೆಯನ್ನು ಮಾಡಿ ಅದರ ಬಗ್ಗೆ ವರದಿಯನ್ನು ಕೂಡ ಬಿತ್ತರ ಮಾಡಿತ್ತು. ರಿಪಬ್ಲಿಕ್ ಸರ್ವೆ ಪ್ರಕಾರ ರಿಪಬ್ಲಿಕ್ ಮತ್ತು ಪಿ ಮಾರ್ಕ್ ನಡೆಸಿದಂಥ ಸರ್ವೆನಲ್ಲಿ ಕರ್ನಾಟಕದಲ್ಲಿ B J P J D S ಮೈತ್ರಿಕೂಟ ಇಪ್ಪತ್ತೈದರಿಂದ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ತೋರಿಸಿತ್ತು. ಆಡಳಿತಾರೂಢ ಕಾಂಗ್ರೆಸ್ ಒಂದು ಅಥವಾ ಮೂರು ಕ್ಷೇತ್ರದಲ್ಲಿ ಮಾತ್ರ ಗೆಲ್ಲತ್ತೆ ಅಂತ ಸುದ್ದಿಯನ್ನು ತೋರಿಸಿದರು. ಆಗಲೇ ಜನ ಟೀಕೆ ಮಾಡಿದರು, ಈ ಮಟ್ಟಿಗೆ ಸುದ್ದಿ ಸುಳ್ಳು ಹೇಳ್ಬೇಕಾ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರೀ ಒಂದು ಗೆಲ್ಲುತ್ತಾ, ಇದು ನಡೆಯೋ ಮಾತಾ, ಇದು ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾರಪ್ಪ, ಇವ್ರು ಏನು ಹೇಳಿದ್ರು ಜನಗಳಿಗೆ ಈಗ ಮಂಕು ಬುದ್ಧಿ ಎರ್ಚಕ್ಕಾಗಲ್ಲ, ಬುದ್ಧಿವಂತರಾಗಿದ್ದಾರೆ ಅಂತ ಸಾಮಾನ್ಯ ಜನ ಮಾತಾಡ್ಕೊಂಡಿದ್ರು. ಅದೇ ರೀತಿ ರಿಪಬ್ಲಿಕ್ ಟಿ ವಿ ಅರ್ನಬ್ ಅವರು ಕೂಡ ದೇಶದಲ್ಲಿ ಬಿ ಜೆ ಪಿ ಮುನ್ನೂರ ಎಪ್ಪತ್ತೈದು ಸೀಟ್ ಪಡೆಯತ್ತೆ, ಖಂಡಿತ ಮುನ್ನೂರ ಎಪ್ಪತ್ತೈದು ಸೀಟ್ ಪಡೆದು ಮತ್ತೆ ಎನ್ ಡಿ ಎ ಮೈತ್ರಿಕೂಟವೇ ಅಧಿಕಾರಕ್ಕೆ ಬರುತ್ತೆ ಅಂತಲೇ ಅವರು ತೋರಿಸಿದ್ದು. ಆದರೆ ಈಗ ಇವರು ಉಲ್ಟಾ ಹೊಡೆದಿದ್ದಾರೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಸಾಕ್ಷಿ. ಈ ಬಾರಿ ರಾಮ ಮಂದಿರ ಅಲೆ ನಿರೀಕ್ಷೆಯಲ್ಲಿದ್ದ ಬಿ ಜೆ ಪಿ, ಆದರೆ ದೇಶದಲ್ಲಿ ರಾಮ ಮಂದಿರದ ಅಲೆನೇ ಕಾಣಿಸ್ತಾ ಇಲ್ಲ. ರಾಜಸ್ಥಾನ, ಬಿಹಾರ, ಹರಿಯಾಣದಲ್ಲಿ B J P white wash ಕಷ್ಟ ಅಂತೇಳಿ ರಿಪಬ್ಲಿಕ್ ಟಿ ವಿ ಸುದ್ದಿಯನ್ನು ತೋರಿಸ್ತಾ ಇದೆ. ಬಿ ಜೆ ಪಿ ಪಕ್ಷ ಮುನ್ನೂರ ಎಪ್ಪತ್ತೈದು ಗೆದ್ದು ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಿದ್ದವ್ರೆ ಇವರು. ಕರ್ನಾಟಕದಲ್ಲಿ ಬಿ ಜೆ ಪಿ ಇಪ್ಪತ್ತೈದರಿಂದ ಇಪ್ಪತ್ತೇಳು ಗೆಲ್ಲುತ್ತೆ ಅಂತ ತೋರಿಸಿದ್ದವ್ರೆ ಇವರು. ಆದರೆ ಈಗ ಇವರೇ ಒಪ್ಕೊಂತ ಇದ್ದಾರೆ, ಈ ಬಾರಿ ರಾಮ ಮಂದಿರ ಅಲೆ ನಿರೀಕ್ಷೆಯಲ್ಲಿದ್ದ ಬಿ ಜೆ ಪಿಗೆ ಭ್ರಮ ನಿರಸನವಾಗಿದೆ.
ಬಿ ಜೆ ಪಿ ಪಕ್ಷ ನಾನೂರು ಸೀಟ್ ಗೆಲ್ಲೋದು ಸುಲಭದ ಮಾತಲ್ಲ. ದೇಶದಲ್ಲಿ ರಾಮಮಂದಿರದ ಅಲೆನೇ ಕಾಣಿಸ್ತಾ ಇಲ್ಲ. ಕಳೆದ ಬಾರಿ ಬಿ ಜೆ ಪಿ ಯಾವ್ಯಾವ ರಾಜ್ಯಗಳಲ್ಲಿ ವೈಟ್ ವಾಶ್ ಮಾಡಿತ್ತು, ಅದು ಈ ಬಾರಿ ಸಾಧ್ಯವಾಗ್ತಾ ಇಲ್ಲ. ರಾಜಸ್ಥಾನದಲ್ಲೂ ಆಗೋದಿಲ್ಲ, ಬಿಹಾರದಲ್ಲೂ ಆಗೋದಿಲ್ಲ, ಹರಿಯಾಣದಲ್ಲೂ ಆಗೋದಿಲ್ಲ ವೈಟ್ ವಾಶ್. ಈಗಿದ ಮೇಲೆ ನಾನ್ನೂರು ಕ್ಷೇತ್ರ ಹೆಂಗೆ ಗೆಲ್ಲತ್ತೆ ಅಂತ ಇವರೇ ಈಗ ಸುದ್ದಿಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಇವ್ರಿಗೆ ಸತ್ಯದ ಅರಿವಾಗ್ಬಿಟ್ಟಿದೆ. ಇಷ್ಟು ದಿನ ಮೋದಿ ಜಪ ಮಾಡ್ತಿದ್ದವ್ರಿಗೆ ಸತ್ಯದ ಅರಿವಾಗಿದೆ. ಯಾಕಂದರೆ ಇನ್ನು ಇಪ್ಪತ್ತು ದಿನಕ್ಕೆ ಎಲೆಕ್ಷನ್ ರಿಸಲ್ಟ್ ಬರುತ್ತೆ. ಆಗೇನಾದರೂ ಸಮೀಕ್ಷೆಗಳು ಉಲ್ಟಾ ಪಲ್ಟಾ ಆದರೆ ಜನ ಇವ್ರು ನೋಡಿ ನಗಾಡ್ತಾರೆ. ಅದಕ್ಕೆ ಈಗಿನಿಂದನೇ ಸಮರ್ಥನೆ ಮಾಡ್ಕೊಂಬಿಡ್ತಾ ಇದ್ದಾರೆ. ನಾವು ತೋರಿಸಿದ ಮೂರು ತಿಂಗಳಿಂದೆ ಆವಾಗ ಮೋದಿಯವ್ರು ಮತ್ತೆ ಬರ್ಬೋದು ಅಂತ ಇತ್ತು, ಆದರೆ ಆನಂತರ ಟ್ರೆಂಡ್ ಚೇಂಜ್ ಆಯಿತು. ನಾವು ಅದನ್ನು ತೋರಿಸಿದ್ವಲ್ಲ, ನಾನ್ನೂರು ಕ್ಷೇತ್ರ ಗೆಲ್ಲೋದು ಕಷ್ಟ, ರಾಮ ಮಂದಿರ ಅಲ್ಲೇನೆ ಕಾಣಿಸ್ತಾ ಇಲ್ಲ ಅಂತ ತೋರಿಸಿದ್ವಲ್ಲ ಅಂತ ಸಮರ್ಥನೆ ಮಾಡ್ಕೋಬೋದು. ಹೀಗಾಗಿ ಅವರು ನಿನ್ನೆಯಿಂದ ವರ್ಷೆಯನ್ನು ಬದಲಾಯಿಸಿದ್ದಾರೆ. ಸತ್ಯದ ಅರಿವಾಗಿದೆ ಅವರಿಗೆ. ದೇಶದಲ್ಲಿ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗೋದು ಅಷ್ಟು ಸುಲಭ ಅಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭರ್ಜರಿ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿದ್ದಂಥ ಎನ್ ಡಿ ಎ ಮೈತ್ರಿಕೂಟ ಈ ಬಾರಿ ಅಷ್ಟು ಸುಲಭವಾಗಿ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಮೋದಿ ಜಪ ಮಾಡ್ತಿದ್ದಂತಹ ಮಾಧ್ಯಮಗಳಿಗೆ ಗೊತ್ತಾಗಿರೋದು. ನಿಜಕ್ಕೂ ಇದು ನರೇಂದ್ರ ಮೋದಿಯವರ ಹಿನ್ನಡೆಗೆ ಸ್ಪಷ್ಟ ಸಾಕ್ಷಿ ಅನ್ನೋ ಮಾತುಗಳು ಕೇಳಿ ಬರ್ತಿದೆ.